ಕೊಡವ ಸಮಾಜ ಮಡಿಕೇರಿ, ಕೊಡವ ಸಮಾಜ ಪೊಮ್ಮಕ್ಕಡ ಕೂಟ ಮತ್ತು ಮಡಿಕೇರಿ ಕೊಡವ ಕೇರಿಯ ಸಂಯುಕ್ತಾಶ್ರಯದಲ್ಲಿ ಕಕ್ಕಡ ನಮ್ಮೆ ಒತ್ತೊರ್ಮೆ ಕೂಟ ಆಗಸ್ಟ್ ಮೂರರಂದು ಕೊಡವ ಸಮಾಜದ ಸಭಾಂಗಣದಲ್ಲಿ ನಡೆಯಲಿದೆ ಎಂದು ಕೊಡವ ಸಮಾಜದ ಅಧ್ಯಕ್ಷ ಮಂಡುವಂಡ ಪಿ ಮುತ್ತಪ್ಪ ತಿಳಿಸಿದರು. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೊಡವ ಸಂಸ್ಕೃತಿಯನ್ನು ಉಳಿಸುವ ಮತ್ತು ಮುಂದಿನ ಪೀಳಿಗೆಗೆ ಪರಿಚಯಿಸುವ ನಿಟ್ಟಿನಲ್ಲಿ ಕಕ್ಕಡ ನಮ್ಮೆಯನ್ನು ಈ ಬಾರಿಯೂ ವಿಶೇಷವಾಗಿ ಆಚರಿಸಲಾಗ್ತಿದೆ. ಬೆಳಗ್ಗೆ ಹತ್ತು ಗಂಟೆಗೆ ಶಾಸಕರಾದ ಎಎಸ್ ಪೊನ್ನಣ್ಣ ಹಾಗೂ ಡಾಕ್ಟರ್ ಮಂತರ್ಗೌಡ ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ. ಕಕ್ಕಡ ಹದಿನೆಂಟರ ವಿಶೇಷತೆಯ ಬಗ್ಗೆ ಅಜ್ಜಿಕುಟೀರ ಸುನೀತಾ ಗಿರೀಶ್ ವಿಚಾರ ಮಂಡನೆ ಮಾಡಲಿದ್ದಾರೆ ಎಂದರು. ಕಾರ್ಯಕ್ರಮದಲ್ಲಿ ಮದ್ದು ಪಾಯಸ, ಮದ್ದು ಪುಟ್ಟು, ನಾಡು ಕುಮ್ಮುಕರಿ, ಬೈಂಬಳೆ ಕರಿ, ಮಾಂಗೆ ಕರಿ, ಮುದ್ರೆ ಕಣ್ಣಿ, ನಂಡು ಕರಿ, ಕೋಳಿ ಕರಿ, ಪಂದಿ ಕರಿ, ಕೊಯ್ಲೆ ಪಚ್ಚೆ ಮೀನು ಕರಿ, ಚಕ್ಕೆ ಕುರು ಪಜ್ಜಿ, ಕೈಪುಳಿ ಪಜ್ಜಿ ಮತ್ತು ಕಕ್ಕಡ ಮದ್ದು ಸೊಪ್ಪಿನ ವಿಶೇಷ ಖಾದ್ಯಗಳ ಸ್ಪರ್ಧೆ ಹಾಗೂ ಪ್ರದರ್ಶನ ಇರಲಿದೆ ಎಂದು ಮಂಡುವಂಡ ಮುತ್ತಪ್ಪ ಮಾಹಿತಿ ನೀಡಿದರು.
ಅಂಥ ಒಂದು ಮಳೆಗಾಲದಲ್ಲಿ ಆ ನಮ್ಮ ಶರೀರದ ಒಂದು ಉಷ್ಣಾಂಶವನ್ನು ತಡೆಗೆ ಒಂದು ಹಂತದಲ್ಲಿ ಇಟ್ಟುಕೊಳ್ಳಲಿಕ್ಕೆ ಹಾಗಾಗಿ ನಮ್ಮ ಹಿರಿಯರು ಹಲವಾರು ರೀತಿಯ ಆಹಾರ ಉಪಯೋಗವನ್ನು ಮಾಡ್ತಾ ಬಂದಿದ್ದರು. ಹಾಗೆಯೇ ಈ ದ ಈ ತಿಂಗಳಲ್ಲಿ ನಮ್ಮ ಕಾಡಿನಲ್ಲಿ ಬೆಳೆಯುವಂಥ ಒಂದು ಸೊಪ್ಪು, ಮದ್ದು ಸೊಪ್ಪು ಅಂತ ಹೇಳ್ತೇವೆ ನಾವು. ಆ ಮದ್ದು ಸೊಪ್ಪಿಂದ ತರವರಿಯಾದಂಥ ಆಹಾರವನ್ನು ತಯಾರಿಸಿ ಅದನ್ನು ನಾವು ಸೇವಿಸುವಂಥ ಒಂದು ಕಾರ್ಯಕ್ರಮ ಇವಾಗ ನಮ್ಮ ನಮ್ಮ ಪೊಮ್ಮಕ್ಕಡ ಕೂಟದವರು ಕಳೆದ ಏಳು ವರ್ಷದಿಂದ ಈ ಕಾರ್ಯಕ್ರಮವನ್ನು ಮಾಡ್ತಾ ಬಂದಿದ್ದಾರೆ. ಈ ವರ್ಷ ಇದು ಎಂಟನೇ ವರ್ಷದ ಕಾರ್ಯಕ್ರಮ. ಈ ಕಾರ್ಯಕ್ರಮನ ಸ್ವಲ್ಪ ಅದ್ಧೂರಿಯಾಗಿ, ಏಕೆಂದರೆ ನಮ್ಮ ಹಿಂದಿನ ಈ ಆಹಾರ ಪದ್ಧತಿ ಹಿಂದಿನ ಮಕ್ಕಳಿಗೆ ಪರಿಚಯ ಇರುವುದಿಲ್ಲ, ಪರಿಚಯ ಆಗಬೇಕು ಅಂತ ಹೇಳುವಂಥ ಒಂದು ಉದ್ದೇಶದಿಂದ ನಾವು ಇದನ್ನು ಪ್ರಚಾರ ರೂಪದಲ್ಲಿ ಮಾಡುವ ಅಂತ ಹೇಳುವಂಥ ಒಂದು ತೀರ್ಮಾನವನ್ನು ಕೈಗೊಂಡು ನಮ್ಮ ಮಡಿಕೇರಿ ಕೊಡವ ಸಮಾಜ, ಕೊಡವ ಸಮಾಜ ಪೊಮ್ಮಕ್ಕಡ ಕೂಟ ಪ್ಲಸ್ ನಮ್ಮ ಮಡಿಕೇರಿಯಲ್ಲಿರುವಂಥ ಎಲ್ಲ ಕೇರಿಗಳು, ಎಲ್ಲ ಕೇರಿಗಳ ಒಂದು ಸಹಯೋಗದೊಂದಿಗೆ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದ ನಮ್ಮದಲ್ಲಿ ಕಾರ್ಯಕ್ರಮದಲ್ಲಿ ನಮ್ಮ ಎರಡು ಜನಪ್ರತಿನಿಧಿಗಳು, ಶಾಸಕರಾದ ಪೊನ್ನಣ್ಣವರು ನಮ್ಮ ಹಾಗೆ ಶಾಸಕರಾದ ಮಂತರ್ಗೌಡರವರು, ಡಾಕ್ಟರ್ ಮಂತರ್ಗೌಡರವರು ಸಹ ಈ ಕಾರ್ಯಕ್ರಮದಲ್ಲಿ ಅವರು ಸಂಸ್ಥಾ ಸಮೇತರಾಗಿ ಭಾಗವಹಿಸ್ತಾರೆ. ಹಾಗೆ ನಮ್ಮ ಇಲ್ಲಿಯ ಕೆಲವು ಪ್ರಮುಖರಾದಂಥವರು ಸಹ ಇಲ್ಲಿ ಭಾಗವಹಿಸ್ತಾರೆ. ಬೆಳಿಗ್ಗೆ ಹತ್ತು ಗಂಟೆಗೆ ನಮ್ಮ ಕೊಡವ ಸಮಾಜದ ಸಭಾಂಗಣದಲ್ಲಿ ಈ ಕಾರ್ಯಕ್ರಮ ನಡೀತದೆ.
ಅದರಲ್ಲಿ ನಮ್ಮ ಈ ಸೊಪ್ಪಿಗೆ ಸಂಬಂಧಪಟ್ಟಾಗೆ ಮದ್ದು ಪಾಯಸ, ಮದ್ದು ಅದರಲ್ಲಿ ನಾಲ್ಕೈದು ಥರದ ವೆರೈಟಿಯಲ್ಲಿ ನಾವು ಅದನ್ನು ಮಾಡ್ತಾರೆ. ಪುಟ್ಟು ಅಲ್ಲ, ಅನ್ನವನ್ನು ಮಾಡ್ತಾರೆ, ಬೇರೆ ಅದನ್ನು ತಿಂಡಿ ತಿನಿಸು ರೀತಿಯಲ್ಲಿ ಮಾಡ್ತೇವೆ. ಅದನ್ನೆಲ್ಲ ಮಾಡುವಂಥ ಒಂದು ಇದಕ್ಕೆ ಸ್ಪರ್ಧೆಗಳಿದೆ. ಇದನ್ನು ಮಾಡುವಂಥ ನಾವು ಸ್ಪರ್ಧೆಯನ್ನು ಮಾಡ್ತೇವೆ. ಇದರಲ್ಲಿ ಕಾಂಪ್ ಕಾಂಪಿಟೇಷನ್ ಆಗಿ ಅದಕ್ಕೆ ಮೂರು ಬಹುಮಾನವನ್ನು ಸಹ ಕೊಡ್ತಾರೆ. ನಾವು ಹದಿಮೂರು ಐಟಮನ್ನು ಈ ನಮ್ಮ ಈ ತಿಂಗಳಲ್ಲಿ ಯಾವುದು ಹೆಚ್ಚಿಗೆ ನಾವು ಉಪಯೋಗಿಸ್ತೇವೆ ಅಂಥದ್ದನ್ನು, ಅದರಲ್ಲಿ ಮದ್ದು ಪಾಯಸ, ಮದ್ದು ಪುಟ್ಟು, ನಾಡು ಕೊಂಬು ಕರಿ, ಬೆಂಬಳೆ ಕರಿ, ಮಾಗೆ ಕರಿ, ಮದ್ದುರ ಮದ್ದುರ ಕಣಿ, ವೀಡು ಕರಿ, ಕೋಳಿ ಕರಿ, ಪಜ್ಜಿ ಕರಿ, ಕೊಯ್ದೆ ಮೀನು ಕರಿ, ಚಕ್ಕೆಪುರು ಬಜ್ಜಿ, ಕೈಪುಳಿ ಬಜ್ಜಿ, ಹೀಗೆ ಹದಿಮೂರು ಐಟಮ್ಗಳ ಒಂದು ಸ್ಪರ್ಧೆ ನಡೀತದೆ. ಅದರಲ್ಲಿ ಎಲ್ಲ ಹದಿಮೂರು ಐಟಮ್ಗಳಿಗೂ ಮೂರು ಬಹುಮಾನವನ್ನು ಕೊಡುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ನಮ್ಮ ಜನಾಂಗದವರು ಯಾರು ಬೇಕಾದರೆ ಬಂದು ಸ್ಪರ್ಧೆ ಮಾಡಬಹುದು. ಆದರೆ ಈ ತಾರೀಕು ಮೂವತ್ತರ ಒಳಗೆ ಯಾರು ಯಾರು ಇದಕ್ಕೆ ಭಾಗವಹಿಸ್ತಾರೆ ಅವರು ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಬೇಕು ಅಂತ ನಾವು ಹೇಳ್ತೇವೆ.
ಪೊಮ್ಮಕಡ ಕೂಟದ ಅಧ್ಯಕ್ಷೆ ಕನ್ನಂಡ ಕವಿತಾ ಮಾತನಾಡಿ, ಕಕ್ಕಡ ಆರಂಭವಾದ ದಿನದಿಂದ ಹದಿನೆಂಟು ದಿನದವರೆಗೆ ಪ್ರತಿದಿನ ಒಂದೊಂದು ಔಷಧಿಯಂತೆ ಒಟ್ಟು ಹದಿನೆಂಟು ಔಷಧಿಗಳು ಮದ್ದು ಸೊಪ್ಪಿನಲ್ಲಿ ಅಡಕವಾಗುತ್ತದೆ. ಆ ಸೊಪ್ಪಿನಿಂದ ಹಲವು ಬಗೆಯ ತಿನಿಸುಗಳನ್ನು ತಯಾರಿಸಿ ಸೇವನೆ ಮಾಡಲಾಗುತ್ತದೆ. ಕಕ್ಕಡ ಒತ್ತೊರ್ಮೆ ಕೂಟದಲ್ಲಿ ತರಾವರಿ ಖಾದ್ಯಗಳಿರಲಿದ್ದು, ಮಡಿಕೇರಿಯ ಹನ್ನೆರಡು ಕೊಡವಕೇರಿಯ ಸಮುದಾಯ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಬೇಕೆಂದು ಮನವಿ ಮಾಡಿದರು. ಸ್ಪರ್ಧೆಗಳಲ್ಲಿ ಭಾಗವಹಿಸುವವರು ಜುಲೈ ಮೂವತ್ತೊಂದರೊಳಗೆ ಹೆಸರು ನೋಂದಾಯಿಸಿಕೊಳ್ಳಬೇಕೆಂದು ಕನ್ನಡ ಕವಿತಾ ತಿಳಿಸಿದರು.
ಹದಿನೆಂಟನ್ನು ನಾವು ಎಂಟು ವರ್ಷದಿಂದ ಮಾಡ್ತಾ ಇದ್ದೀವಿ ಮಡಿಕೇರಿ ಕೊಡವ ಸಮಾಜದಲ್ಲಿ. ಕಳೆದ ಸಲ ನಾವು ಕೊಡವ ಸಾಹಿತ್ಯ ಅಕಾಡೆಮಿಯೊಟ್ಟಿಗೆ ಮಾಡಿದ್ವಿ. ಅವ್ರ ಜೊತೆ ಮೂರು ಸಲ ಮಾಡಿದ್ದೀವಿ ನಾವು. ಈ ಸಲ ಕೊಡವ ಸಮಾಜ ಮತ್ತು ಕೊಡವ ಸಮಾಜದ ಪರಿಮಿತಿಲಿರೋ ಕೊಡವ ಕೇರಿಗಳು ಹಾಗೂ ನಮ್ಮ ಕೊಡವ ಸಮಾಜದ ಎಲ್ಲ ಸದಸ್ಯರನ್ನ ಸೇರಿಸ್ಕೊಂಡು ಮಾಡೋಣ ಅಂತ ನಾವು ನಿರ್ಧಾರ ತಗೊಂಡು ಈಗ ಆಗಸ್ಟ್ ಮೂರಕ್ಕೆ ನಾವು ಕಕ್ಕಡ ಹದಿನೆಂಟನೇ ತಾರೀಕಿನ ದಿನವೇ ನಾವು ಮಾಡ್ತಾಯಿದ್ದೀವಿ. ಮಾಡ್ತಾ ಇರೋದಕ್ಕೆ ನಾವು ಎಲ್ಲ ಕೊಡವ ಜನಗಳನ್ನು ನಾವು ಬನ್ನಿ ಅಂತ ಕರಿತಾ ಇದ್ದೀನಿ ನಾನು ಈ ಮೂಲಕ, ನಿಮ್ಮ ಮೂಲಕ ಎಲ್ಲರೂ ಬಂದು ಸೇರಿಕೊಂಡು ಒಟ್ಟಿಗೆ ಮಾಡೋಣ ಅಂತ ಹೇಳಿ ಅಂತ. ಈ ಹದಿನೆಂಟನೇ ತಾರೀಕು ಕಕ್ಕಡ ಒಂದರಿಂದ ಹದಿನೆಂಟರವರೆಗೆ ಹದಿನೆಂಟು ಔಷಧಿ ಗುಣಗಳನ್ನು ಆ ಸೊಪ್ಪು ಒಂದೊಂದೇ ದಿನ ಒಂದೊಂದು ಔಷಧಿ ಗುಣನ ಹೊಂದುತ್ತಂತೆ. ಹಾಗೆ ಹದಿನೆಂಟನೇ ದಿನ ಹದಿನೆಂಟು ಔಷಧಿ ಗುಣಗಳನ್ನು ಅದು ಹೊಂದಿರುತ್ತಂತೆ. ಅದಕ್ಕೆ ಆ ದಿನ ಅದನ್ನು ನಾವು ಮಾಡ್ತೀವಿ.
ಹಾಗೆ ಅದರಲ್ಲಿ ನಾವು ಸ್ಪರ್ಧೆಗಳನ್ನು ಇಟ್ಕೊಂಡಿದ್ದೀವಿ. ಈಗ ಆ ಸೊಪ್ಪನ್ನ ತಯಾರಿಸಿ ಏನೆಲ್ಲ ಮಾಡೋಕ್ಕಾಗತ್ತೆ ನಿಮಗೆ, ಅದನ್ನ ಮಾಡ್ಬೋದು ಅಂತ ಹೇಳಂಗೆ ನಾವು ಸ್ಪರ್ಧೆಗಳನ್ನು ಇಟ್ಕೊಂಡಿದ್ದೀವಿ. ಇವರೆಲ್ಲ ಬಂದು ಆ ಸ್ಪರ್ಧೆಯಲ್ಲಿ ಭಾಗವಹಿಸಬಹುದು. ಮತ್ತು ನಮ್ಮ ಕೊಡವ ಪೊಮ್ಮಕ್ಕಡ ಒಕ್ಕೂಟದ ಎಲ್ಲ ಸದಸ್ಯರು ಬಂದು ಸೇರ್ತಾರೆ.
ಮತ್ತೆ ನೀವೇ ಚೇಂಜ್
ಮತ್ತು ಕೊಡವ ಸಮಾಜದ ಎಲ್ಲ ಸದಸ್ಯರು ಬಂದು ಸೇರ್ತೀವಿ ಅಂತ ನಾನು ನಿಮ್ಮನ್ನೆಲ್ಲ ಕರಿತಾ ಇದ್ದೀನಿ ಸೇರಿ ಅಂತ. ಮತ್ತು ಅಲ್ಲದೆ ನಾವು ಆಕಾಶವಾಣಿ ಸಮೇತ ನಾವು ನಮ್ಮ ಇದನ್ನ ಕೊಡ್ತೀವಿ. ಮತ್ತು ಇನ್ನೇನೆಂದರೆ ಕೊಡಗಲ್ಲಿ ಈ ತುಂಬ ಗಾಳಿ ಮಳೆ ಇರುವಾಗ ನಮ್ಮಲ್ಲಿ ಒಂದು ಪ್ರತೀತಿ ಏನಂದರೆ ಕಕ್ಕಡ ಕೋಳಿ, ಅಂದರೆ ಆಡು ಕೋಳಿನ ಸಾರು ಮಾಡಿ ಅದರೊಟ್ಟಿಗೆ ಊಟ ಮಾಡೋದು ನಮ್ಮ ದೇಹದ ಉಷ್ಣತೆಯನ್ನು ಕಾಪಾಡ್ಕೊಳ್ಳೋದಕ್ಕೆ. ಅದಕ್ಕೆ ಆ ದಿನ ಅದನ್ನು ಸಹ ಸ್ಪರ್ಧೆಗೆ ಇಟ್ಟಿದ್ದೀವಿ ನಾವು, ಕಕ್ಕಡ ಕೋಳಿ ಸಾರು ಸ್ಪರ್ಧೆ ಅಂತ. ಅವತ್ತು ಎಲ್ಲರೂ ಬಂದು ಭಾಗವಹಿಸ್ಬೋದು. ಮತ್ತು ತರಾವರಿ ನಮ್ಮ ಕೊಡಗಿನ ತಿನಿಸುಗಳನ್ನು ನಾವು ಸ್ಪರ್ಧೆಯಲ್ಲಿ ಇಟ್ಟಿದ್ದೀವಿ. ದಯವಿಟ್ಟು ಎಲ್ಲ ಜನರು ಬರ್ ಬಂದು ಸೇರಬೇಕು, ನಮಗೆ ಒಂದು ಪ್ರೋತ್ಸಾಹಿಸ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಮತ್ತು ತಾವು ಸಮೇತ ಬರಬೇಕಂತ.
ಸುದ್ದಿಗೋಷ್ಠಿಯಲ್ಲಿ ಮಡಿಕೇರಿ ಕೊಡವ ಸಮಾಜದ ಗೌರವ ಕಾರ್ಯದರ್ಶಿ ಕನ್ನಂಡ ಸಂಪತ್, ಜಂಟಿ ಕಾರ್ಯದರ್ಶಿ ನಂದಿನೆರವಂಡ ದಿನೇಶ್, ಪೊಮ್ಮಕ್ಕಡ ಕೂಟದ ಕಾರ್ಯದರ್ಶಿ ಕೂಪದಿರ ಜೂನಾ ವಿಜಯ, ಖಜಾಂಚಿ ಉಳಿಯಾಡ ಸಚಿತಾ ಹಾಜರಿದ್ದರು.